ಏನಂಟಿ ಜೋರಾಗಿ ಹೇಳು. Thanks aunty. ನಮ್ಮ ಆಂಟಿ ಒಳ್ಳೇದಾಗ್ಲಿ ಮಾಡು ಅಂತಾರೆ.
ಅವ್ರ ತಾತ ಅಜ್ಜಿ ಎಲ್ಲಿ ಹೋದ್ರು? ಅವ್ರ ಕರೀರಿ ಮೈನು.
Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಜೊತೆ ನಮ್ಮ ತ್ರಿವೇಣಿ ಇರ್ತಾರೆ. ಆಫ್ಟರ್ ಲಾಂಗ್ ಟೈಮ್ ನಾನು ಅವಳು ಕಾರಲ್ಲಿ ಜೊತೆಲಿ ಓಡಾಡ್ತಿದ್ದು. ಮದ್ವೆಗೆ ಮುಂಚೆ ಅಂತೂ ಒಂದಿನ ಮನೇಲಿ ಇರ್ತಿರ್ಲಿಲ್ಲ ಮಾಮ. ತ್ರಿವೇಣಿ ಅವ್ರ ಡ್ಯಾಡಿ ನಮ್ಮ ಮಾಮ. ಹೆಂಗೆ ಮಾಮ, ಮದ್ವೆಗ್ ಮುಂಚೆ ಒಂದಿನಾದ್ರೂ ಮನೇಲಿ ಇರ್ತಿದ್ಲಾ?
ಇಲ್ಲ.
ನಮ್ ತರ ಇವಾಗ ಇರೋರಿಲ್ಲ, ಅವಾಗ ಸುತ್ತಾಡಿರೋರಿಲ್ಲ. 24x7 ಮನೇಲೇ ಇರ್ತಿರ್ಲಿಲ್ಲ. ಏನ್ ತ್ರಿವೇಣಿ?
ಡ್ಯೂಟಿ ಮುಗ್ಸೋದು, ಹೋಗೋದು, ಬೆಳಗ್ಗೆ ಸಂಜೆ.
ಇವಾಗ ಅಕ್ಕ ಮದ್ವೆ ಆದ್ಲು. ಅವಳಗ್ ಮದ್ವೆ ಆಗೈತೆ ಅಂತ ನಂಗೆ ಇನ್ನು ಫೀಲೇ ಆಯ್ತಾ ಇಲ್ಲ. ಮದ್ವೆ ಆಯ್ತು, ಮಗು ಆಯ್ತು, ಲೈಫ್ ಸ್ಟೈಲ್ ಚೇಂಜ್ ಆಗೋಯ್ತು ತ್ರಿವೇಣಿದು. ಏನಂತ?
ಬ್ಯುಸಿ ಆಗ್ಬಿಡುತ್ತೆ ಸಡನ್ ಆಗಿ. ಈಗ ಮದ್ವೆ ಆಯ್ತು, ಮದ್ವೆ ಆಗಿ ಈಗ ಕನಕಪುರ ಮೂವ್ ಆದ್ವಿ. ಅಲ್ಲಿ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗಿ ತಿರ್ಗಾ ಅಷ್ಟೊತ್ತಿಗೆ ಪಾಪು.
ಚನ್ನಪಟ್ಟಣದಿಂದ ಕನಕಪುರಕ್ಕೆ ಹೋಗಿದ್ದಾರೆ ನಮ್ಮ ಚನ್ನಪಟ್ಟಣದ ಗೊಂಬೆ. ಕನಕಪುರ ಲೈಫ್ ಹೆಂಗೈತೆ?
ಚೆನ್ನಾಗೈತೆ.
ಕಲ್ಬಂಡಿ.
ಕಲ್ಬಂಡಿ, ಕಲ್ಬಂಡಿ. ಅವ್ರೂರ್ ಅವ್ರಿಗೆ ಹೆಚ್ಚು ಮಾಮ, ಹಂಗೆಲ್ಲ ಬಿಟ್ಕೊಡೋದಿಲ್ಲ ಇವಾಗ ಅವರು.
ಸತ್ಯ.
ಹಾ, ಈಗ ನಾವು ನಮ್ದು ಮಾದಾಪುರ. ಎಷ್ಟೊಂದ್ ಜನ ಕೇಳಿದೀರ, ನಿಮ್ ಹಸ್ಬೆಂಡ್ ಊರ್ ಯಾವ್ದು, ಹಸ್ಬೆಂಡ್ ಊರ್ ಯಾವ್ದು ಅಂತ. ಲೈಕ್ ಕೊಂಗೋರನ್ ದೊಡ್ಡಿ ಅಂತಾರ ಅದನ್ನ, ಕೆಬಿ ದೊಡ್ಡಿ, ನಿಡ್ಗಟ್ಟದ ಹತ್ರ ಇರೋದು ನಮ್ದು. ನಾನು ಇಲ್ಲೇ ಮದ್ವೆ ಆಗಿದ್ದೀನಿ, ನಮ್ ತ್ರಿವೇಣಿ ಮಾತ್ರ ಕನಕಪುರಕ್ಕೆ ಹೋಗ್ಬಿಟ್ಟವಳೆ.
ಕನಕಪುರ ಹೋಗ್ಬಿಟ್ಟಿದ್ದೀನಿ.
ಅದಕ್ಕೆ ಸ್ವಲ್ಪ ಇವಾಗ ಡಿಸ್ಟೆನ್ಸ್ ದೂರ ಆಯ್ತು ಅವಳಿಗೂ ನನ್ಗೂನು. ಮತ್ತೆ ಇವಾಗ ನಾನ್ ಕ್ಲಾಸ್ ಎಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಓಡಾಡಕ್ ಆಗ್ತಾ ಇಲ್ಲ ಅವಳು ನಾನು. ಇವಾಗ ಬಾಣಂತಿ ಬೇರೆ.
ನಮಗೂ ಪಾಪು ಆಗಿರೋದ್ರಿಂದ ಎಲ್ಲೂ ಹೊರಗಡೆ ಹೋಗೋದಿಕ್ ಆಗೋದಿಲ್ಲ.
ಸೊ ಇವಾಗ ಪಾಪಗೋಸ್ಕರನೇ ಬಂದಿದ್ದಾಳೆ ಅವಳು. ಎಲ್ಲಿಗೆ ಹೋಗ್ತಿದೀವಿ ಅಂತ ನೆಕ್ಸ್ಟ್ ನೋಡ್ತಾರೆ. ನಮ್ ತ್ರಿವೇಣಿ ನಮ್ ಪಾಪುಗೆ ಗೆಜ್ಜೆ ತಗೊಳಕ್ಕೆ ಇಲ್ಲೊಂದು ಕ್ಯೂಟ್ ಪಾಪು ಇದೆ, ಅವ್ರ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ. ಹಾಯ್ ಮಾಡಿ ವ್ಲಾಗ್ಗೆ. ಹಾಯ್ ಮಾಡಲ್ವಾ? ಸಾಯ್ ಮಾಡಲ್ವಾ? ರಿಯಾಕ್ಷನ್ ನೋಡಿ, ಫೇಸ್ ರಿಯಾಕ್ಷನ್ ಬೇಬಿದು. ಯಾರು ಕೊಟ್ಟಿದ್ದು ಬಲೂನು? ಯಾರು ಕೊಟ್ಟಿದ್ದು? ನಿಮ್ಮ ಮಮ್ಮಿ ಡ್ಯಾಡಿನಾ? ಹಾಯ್. 3 ಇಯರ್ಸಾ ನಿಮ್ಗೆ? ಹಾ, ಮತ್ತೆ ಮೂರು. ಮೂರು ಅಂದ್ರೆ 3 ತಾನೇ? ಟೂನಾ? ಹಾ, ಮೂರು ಆಯ್ತಾ?
ನಮ್ಮ ತ್ರಿವೇಣಿ ಪಾಪುಗೆ ಕಾಲ್ ಚೈನ್ ತಗೋತಿದ್ದಾಳೆ. ನಾನು ನಮ್ಮ ಶಾಪಲ್ಲಿ ವರ್ಕ್ ಮಾಡ್ತಾರಲ್ವಾ ವಿಜಿ, ಸೊ ಅವ್ರ ಪಾಪದು ಬರ್ಡೇ ಇದೆ. ಸೊ ಹಂಗಾಗಿ ನಾನು ಈ ಬ್ಯಾಂಗಲ್ ತಗೋತಿದ್ದೀನಿ. ನನಗಿದು ತುಂಬ ಇಷ್ಟ ಆಯಿತು. ಅವ್ನಿಗೆ ಬ್ಯಾಂಗಲ್ ಕೊಡಿಸ್ಬೇಕು ಅವ್ಳ ಮಗಳಿಗೆ ಅಂತ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಬ್ಯಾಂಗಲ್ ತಗೋತಿದ್ದೀನಿ. ತ್ರಿವೇಣಿ ಪಾಪುಗೆ ಚೈನ್ ತಗೊಂಡಿದ್ದಾಳೆ ಮತ್ತು ಡಾಲರ್ ತಗೊಂಡಿದ್ದಾಳೆ. ಆಯ್ ಭೂಮಿಕಾ ಅವರೇ, ಯಾವಾಗ ಬಂದರೂ ಭೂಮಿಕಾ ಅವರೇ ಅನ್ಕೋಬೇಕು ನೋಡಿದವ್ರು, ಭೂಮಿ ಯಾವಾಗಲೂ ಭೂಮಿಕನೇ ತೋರಿಸ್ತಾರೆ ಅಂತ. ರಾಮನಗರದಲ್ಲಿ ಇದೀವಿ ನಾವು, ಕನ್ಫ್ಯೂಸ್ ಆಗ್ಬಿಡ್ತಾರೆ. ಲಾಸ್ಟ್ ವ್ಲಾಗಲ್ಲಿ ಮೈಸೂರಿಗೆ ಹೋಗಿದ್ದೆ ಅನ್ಸರ್ನ ನೋಡಕ್ಕೆ, ಅನ್ಸರ್ನ ನೋಡಕ್ಕಲ್ಲ ಮಧು ನೋಡಕ್ಕೆ. ಇನ್ನು ಏನೇನ್ ತಗೋತಾ ಇದೀಯಾ?
ತ್ರಿಬಲ್ ಗೆಜ್ಜೆ ಬೇಡ ಅನ್ಸುತ್ತೆ.
ತ್ರಿವೇಣಿ ಅವಾಗೆಲ್ಲ ಎಷ್ಟು ಟ್ರೆಂಡಿಂಗಲ್ಲಿ ಇತ್ತು, ನನ್ನ ಹತ್ರ ಇತ್ತು ಚೈಲ್ಡ್ಹುಡ್ಡಲ್ಲಿ. ಗಲ್ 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 ಗಲ್. ತಾಸರ್ ಇಲ್ಲ, ಬೇಜಾರಾಗ್ತಿದೆ ನನಗೆ.
ಸಿಂಗಲ್ ಬೇಡ, ಡಬಲ್ ಸಾಕು.
ಭೂಮಿ ತಾಸರ್ ಕಳಿಸ್ಬಿಡ್ರಿ.
ಕಳ್ಸಿಲ್ಲ.
ಹಾಯ್ ವಿಜಿ, ಹಾಯ್ ಮಾಡು, ಓಡ್ಬಿಡ್ಬೇಡ. ಮಗಳು ಬರ್ಡೇ ಪ್ರಿಪ್ರೇಷನ್, ದೇವ್ರಿಗೆ ಇವರೆಲ್ಲ ಕರ್ಸಿ ಜೋರಾಗಿ ಮಾಡ್ತಿದ್ದಾರೆ ನಮ್ಮ ವಿಜಯ್ ಅವರು. ನಾವು ಇವಾಗ ಜಸ್ಟ್ ಆಗಮಿಸಿದೀವಿ, ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಬಂದಿದ್ದೀವಿ. ಸೊ ಖಾನಾಪುರದ ಬಸವಪ್ಪ ಬೇರೆ ಕರ್ಸ್ತಿದ್ದಾರೆ. ನಿತಿನ್ ಬ್ರೋ ಹಾಯ್. ಪಾಪ ಅಪ್ಪುನ ಇವತ್ತು ಎಲ್ಲೋ ಕರ್ಕೊಂಡು ಹೋಗಿ ಬಂದಿದ್ದಾರೆ, ದೊಡ್ಡ ಟಾಸ್ಕ್ ಗೆದ್ದಿ ಬಂದಿದ್ದಾರೆ ಇವತ್ತು ಅಪ್ಪು ಜೊತೆ. ಅಪ್ಪು ಚೆನ್ನಾಗಿ ನೋಡ್ಕೊಂಡ್ರಾ ನಿತಿನ್ ಮಾಮ ನಿನ್ನ? ಎಲ್ಲಿಗೆ ಹೋಗಿದ್ರಿ ಅಪ್ಪು? ಏನಕ್ಕೆ ಹೋಗಿದ್ರಿ?
School trip.
School trip ಅದು. ಇರು, ಮ್ಯಾಮ್ ಲಾಗ್ ನೋಡ್ತಾರಲ್ವಾ, ಅವಾಗ ಹೇಳ್ತಾರೆ ನಿಂಗೆ. ನೀನೇ ರೆಡಿ ಅದ ವಿದ್ಯಾ? ಚೆನ್ನಾಗಿ ರೆಡಿ ಆಗಿದ್ಯಾ? ಒಂದು ಹಾಯ್ ಮಾಡು. ನಾಳೆ ಬರ್ಡೇಗಲ್ರಿ ಇವ್ರೇನೆ. ಏನ್ ಬೇಕು ನಿಂಗೆ? ಏನು ಬೇಡವಾ ಗಿಫ್ಟು? ಇಲ್ಲಿ ನೋಡು, ಹೊಡಿತೀನಿ ಇವಾಗ. ಏನು ಬೇಡವಾ ಗಿಫ್ಟು? ಏನು ಬೇಡವಾ? ಸರಿ ಬಿಡು, ಆಯ್ತು ಸರಿ.
ಒಂದು.
ಹಾಯ್, ಹೆಂಗೈತೆ ಮದ್ವೆ ಆದ್ಮೇಲೆ ಲೈಫು? ಒಂದ್ ವರ್ಷ ಆಯ್ತಾ?
ಮಾರ್ಚ್ಗೆ.
ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಅಂತ ಜೋರಾಗಿ ಹೇಳ್ರು.
ಗೌ ಮೊನ್ನೆ ಆಗಲ್ಲ ಕಣಕ್ಕ ಬರ್ಡೇ ಕೌ.
ಜಾಗ ಸಾಕಾಗಿಲ್ಲ ಅಂತ ಡಿಕ್ಕಿಲ್ ಕೂತಿರೋ ಎರಡು ಕಿಡ್ಸ್, ಒಂದು ದೊಡ್ಡ ಬೇಬಿ, ಒಂದು ಚಿಕ್ಕ ಬೇಬಿ.
ಅಮೂಲ್ ಬೇಬಿ.
ಅಮೂಲ್ ಬೇಬಿ ನಿಮ್ಮ ಮಕ್ಕ.
ಹತ್ಕೊಂಡು ಹೋದೆ ಅಂದ್ರು.
ನೀವು ಇಲ್ಲಿ ಕುತ್ಕೋಬೇಕಿತ್ತು, ಅದಕ್ಕೆ ಬಿಲ್ಡಪ್ ತಗೋ ಬಂದ್ಬಿಟ್ರಿ ಅಂತ ಹೇಳಿ ಇಬ್ರುವೆ. ಆಫ್ಟರ್ ಲಾಂಗ್ ಟೈಮ್ ನನಗೆ ಹಚ್ಬಿಟ್ರು ಇಲ್ಲಿ. ಫಸ್ಟ್ ಚಂದುಗೆ, ನೆಕ್ಸ್ಟ್ ನನ್ಗೆ. ಏನ್ರಿ ಮಾದು? ಏ ನಿತ್ಯ, ನೀನ್ ಹಾಕಿದ್ಬಿಟ್ಟು ಅರ್ಕಡೆ ಯಾಕೆ ಹೋಗ್ತಿದ್ಯೆ ಅಂತ ತರ್ಲ ಕೆಲಸ ಮಾಡ್ತಾರೆ ಅಂತ ಗೊತ್ತಿತ್ತು. ನೋಡಿ, ನೀರೆಲ್ಲ ಆರಿಸ್ಬಿಟ್ರು ನನ್ ಗಂಡ. ಚಂದುಗೆ ಫಸ್ಟು. ಚಂದ ಹೆಂಗ ನೀರ್ ಚೆನ್ನಾಗೈತೆ ಅನ್ಬಿಟ್ಟು ವಾಶು ಅದೇ ಪೈಪ್ ಇಟ್ಕೊಂಡು ಹಿಂಗ ಹಾಕ್ಬಿಟ್ರೆ. ನಾನು ಹೇಳಿಲ್ಲ ಚಂದು, ನಿತಿಗೆ ಹಾಕ್ಬೇಕೀಗ ನೆಕ್ಸ್ಟ್. ಮೋಸ ಇದೆ ಎಲ್ಲ ಮಾತು ನಿಮ್ದು. ನಿಮ್ಗೆ ಹಾಕ್ಬಿಡ್ತೀನಿ ಇವಾಗ ಅವ್ನಿಗೆ ಹಾಕ್ಲಿಲ್ಲ ಅಂದ್ರೆ. ಇಲ್ಲ ಇಲ್ಲ ಅಂಕಲ್, ಹಾಕ್ ಮಾಡ್ಬೇಡಿ. ಮಾಧು, ರೆಡಿ, 1 2 3 ಸ್ಟಾರ್ಟ್. ನಿಮ್ಗೆ ಯಾರು ಹಾಕರು? ಕಿತ್ಕೊ ಹಾಕ್ಬಿಟ್ರು ನೀವು. ಅಣ್ಣಂದಿರ ತಮ್ಮಂದಿರ ಹೋಗಿದ್ ಬನ್ನಿ, ಬೆಳಗ್ಗೆ ಬೇಗ ಬನ್ನಿ. ಮಾಕ್ಲಿಗೆ ಹೋಗಿದ್ವಿ. ಸೊ ನಮ್ಮ ಶಾಪಲ್ಲಿ ವರ್ಕ್ ಮಾಡ್ತಾರಲ್ಲ ವಿಜಿ, ಅವ್ರ ಪಾಪದ್ದು ನಾಳೆ ಬರ್ಡೇ ಇದೆ. ಹಂಗಾಗಿ ಮೆರವಣಿಗೆ ಪೂಜೆ ಎಲ್ಲ ಇಟ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ. ಕರುಣಾಪುರದ ಬಸವ ಕೂಡ ಬಂದಿತ್ತು. ಪೂಜೆ ತುಂಬ ಚೆನ್ನಾಗಾಯಿತು. ಮತ್ತು ನಾಳೆ ಬೆಳಗ್ಗೆ ಕೇಕ್ ಕಟ್ಟಿಂಗು ಮತ್ತು ಊಟ ಎಲ್ಲ ಇಟ್ಕೊಂಡಿದ್ದಾರೆ ಗ್ರ್ಯಾಂಡಾಗಿ. ಮತ್ತು ನಾಳೆ ಬೆಳಗ್ಗೆ ಎದ್ದು ಹೋಗಬೇಕು. ಇವಾಗ ಎಷ್ಟು, 12:30 ಆಗಿದೆ. ಸೊ ಇವಾಗ ಹೋಗಿ ಮಲಗಿದ್ದು ಬೆಳಗ್ಗೆ ಎದ್ದು ರೆಡಿಯಾಗಿ ಸಿಗ್ತೀನಿ. ರೆಡಿಯಾಗಿ ಅಂತೂ ಇಂತೂ ಮತ್ತೆ ಮಾಕ್ಲಿಗೆ ಬಂದ್ವಿ. ರಾತ್ರಿ ನಾವು ಹೋಗಿ ಮಲ್ಕೊಂಡಾಗ 12:30 ಆಗಿತ್ತು. ಸೊ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಇವಾಗ 10:30ಗೆ ಬಂದಿದ್ದೀವಿ ನಾವು. ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ. ಇವಾಗ ಹೋಗಿ ಪಾಪುಗೆ ಗಿಫ್ಟ್ ತಂದಿದ್ದೀನಿ, ಗಿಫ್ಟ್ ಕೊಡಬೇಕು. ಏನಂತ ಆಲ್ರೆಡಿ ಗೊತ್ತು ನಿಮಗೆ.
ಹ್ಯಾಪಿ ಬರ್ಡೇ. ನಮ್ಮ ಒಂದುಗೆಲ್ರು ವಿಶ್ ಮಾಡ್ಬಿಟ್ರಪ್ಪ. ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು. ಮತ್ತೆ ಯಾಕೆ ಎಲ್ಲ ಪಾಪರು ನಿಮ್ಮ ಹತ್ರ ಬರೋಕೆ ಹೆದರ್ಕೋತವೆ? ವಿದ್ಯಾ ಮೇಕಪ್ ಚೆನ್ನಾಗಿ ಮಾಡಿದ್ರೆ ನಮ್ಮ ಇದ್ದಿಂಗೆ ನಮ್ಮ ಕಡೆಯವರೇ ಮೇಕಪ್ ಮಾಡಿರೋದು. ಸೊ ನಾನು ಬಂದು ಮೇಕಪ್ ಮಾಡಿ ನಾನು ರೆಡಿಯಾಗಿ ಬರೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ನಮ್ಮ ಹುಡುಗಿನೇ ಕಳಿಸಿದ್ದೆ. ಚೆನ್ನಾಗಿ ಮಾಡೋಣ, ಇಷ್ಟ ಆಯ್ತಾ? ಚೆನ್ನಾಗಿ ಕಾಣಿಸ್ತಿದ್ಯಾ? ಒಂದು ನೀನು ಮೇಕಪ್ ಮಾಡಿಸ್ಕೊಂಡಿಲ್ವಾ? ನೀನೇ ಮಾಡ್ಬೇಕಂತ ಅವಳಿಗೆ. ನಾನೇ ಮಾಡ್ಬೇಕಿತ್ತಾ? ನಾನು ರೆಡಿಯಾಗಿ ಬರೋದು ಯಾವಾಗ? ನೀನು ಮೇಕಪ್ ಮಾಡಿ ಮತ್ತೆ ಚನ್ನಪಟ್ಟಣಕ್ಕೆ ಹೋಗಿ ನಾನು ಬರೋದು. ಯಾರು ಇವರು ಗೊತ್ತಾ? ಇವ್ರು ಯಾರು ಅಂತ?
ಯಾಕೋ ಮನೇಲಿ ಅಷ್ಟೊಂದು ಮಾತಾಡೋಣ ಮಾತಾಡೋದಿಲ್ವಲ್ಲ?
ನಿನ್ ಕಂಡ್ರೆ ಇಷ್ಟ ಇಲ್ಲ ಅವಳಿಗೆ ಅಷ್ಟೇ.
ಮಾತಾಡಲ್ಲ ಮನೆ.
ಅಲ್ಲಿ ಅಪ್ಪು ಅವರು.
ಏ ಹುಡುಗ ಬರ್ರ ಹಿಂದೆ. ಮೇನ್ ಪಿಲ್ಲರ್ ಹಿಂದಕ್ಕೆ ಕಳಿಸ್ಕೊಟ್ರಲ್ಲ. ಒಂದು ಹಾಗೇ ರೀ. Okay done.
ತಗೋ, ತಿನ್ನಲ್ವಾ?
ಅವ್ರ ತಾತ ಅಜ್ಜಿ ಎಲ್ಲಿ ಹೋದ್ರು? ಅವ್ರ ಕರೀರಿ ಮೈನು.
ಇಲ್ಲ ಕೊಡೋ ಪುಟಿ, ಅವ್ರಿಗೊಂದು ಆಂಟಿ ಅಲ್ಲಿ ಹಾಕುತ್ತಾರಲ್ಲ, ಅಲ್ಗೊಂದು ಕೊಡಪ್ಪ ಈಗ ಬಂದು. ನನ್ ಬ್ಲಾಗ್ ನೋಡ್ತಾವ್ರಂತೆ ನಮ್ಮ ಆಂಟಿ, ನಮ್ಮ ಅತ್ತೆ. ಮದನ್ ಹೋದ್ನಾ ಇದಕ್ಕೆ ಉಡುಪಿಗೆ? ಅವರು ಬರ್ಬೇಕಿತ್ತು ಇಲ್ಲಿಗೆ, ನಾನು ಹೋಗ್ಬೇಕಿತ್ತು, ನಾನು ಇಲ್ಲಿಗೆ ಬರ್ಬೇಕಿತ್ತಲ್ಲ. ಕಟ್ಕರೋ. ಏನಂಟಿ, ಜೋರಾಗಿ ಹೇಳು. Thanks ನಮ್ಮ ಆಂಟಿ ಒಳ್ಳೇದಾಗ್ಲಿ ಮಾಡು ಅಂತಾರೆ. ವಿಡಿಯೋ ಎಲ್ಲ ಮಾಡ್ಕೊಂಡು, ಫೋಟೋ ಎಲ್ಲ ತಕೊಂಡು ಊಟಕ್ಕೆ ಬಂದಿದ್ದೀವಿ.
ಅಲ್ಲೇನಾಯ್ತದೆ ಅಂದ್ರೆ ಇಲ್ಲೆಲ್ಲ ಪಾಪ ಪೆಂಡಲ್ ಹಾಕಿರ್ತಾರಲ್ಲ, ದೇವಸ್ಥಾನ ಹೋಗಿ ಅರ್ಧ ಇಲ್ಲಿ ಅರ್ಧ ಹಾಯ್.
ನಮ್ಮ ಅದು ಎಲ್ಲಿ ಬಂದ್ರೂ ಫೋನಲ್ಲಿ ಬಿಸಿ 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 ಬಿಸಿ. ನಿತಿನಣ್ಣ, ಚಂದು ನಂಬ್ಕೊಂಡು ಬಿಟ್ಬಿಟ್ಟು ಊಟ ಮಾಡ್ಕೊಂಡ.
ಚಂದ ನಂಬ್ಕೊಬಿಟ್ರು ಅಷ್ಟೇ.
ತಿನ್ನು ತಿನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮುಂದೆ ಯಾವ ಥರ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you all.